ಸ್ನೇಹಿತರೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೆಂಟರಂದು ಭಟ್ಕಳ್ ನಗರದಲ್ಲಿ ಶಂಕರ್ ನಾಯಕ್ ಇವರ ನೇತೃತ್ವದಲ್ಲಿ, ನಮ್ಮ ಕಾನಿಪ ಧ್ವನಿ ತಾಲೂಕು ಅಧ್ಯಕ್ಷ ಆದಂಥ ಶಂಕರ್ ನಾಯಕ್ ಇವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಪತ್ರಕರ್ತರ ವಿಚಾರ ಸಂಕಿರಣ ಜೊತೆಗೆ ನಮ್ಮ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದಂಥ ಸಂತೋಷ್ ಹೆಗಡೆ ಸಾಹೇಬರೊಂದಿಗೆ ಆ ಕಾರ್ಯಕ್ರಮದಲ್ಲಿ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮನೂ ಇರುತ್ತೆ. ಇದೇ ಕಾರ್ಯಕ್ರಮದಲ್ಲಿ ಸಮಸ್ತ ರಾಜ್ಯದ ಪತ್ರಕರ್ತರ ಸಮಾಗಮ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಪತ್ರಕರ್ತರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಜೊತೆಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಈ ಒಂದು ಸಂದರ್ಭದಲ್ಲಿ ಇರ್ತದಂತ ತಮಗೆ ಮನವಿ ಮಾಡ್ತಾ, ಈ ಸಮಸ್ತ ಒಂದು ಕಾರ್ಯಕ್ರಮದ ಜವಾಬ್ದಾರಿ ನಮ್ಮ ಕರಾವಳಿ ಭಾಗದ ಅಧ್ಯಕ್ಷ ಆದಂತಹ ಕುಮಾರ್ ನಾಯಕ್ರವರು ಹಾಗೂ ನಮ್ಮ ಶಂಕರ್ ನಾಯಕ್ರವರು ನೇತೃತ್ವ ವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಸಮಸ್ತ ನಮ್ಮ ಕಾನಿಪ ಧ್ವನಿ ಪತ್ರಕರ್ತರಿಗೆ ಈ ಮುಖಾಂತರ ಆಹ್ವಾನ ಕೊಡ್ತಾ, ಜನವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತಾರಕ್ಕೇನು ನಡೀತಿರುವಂತ ಒಂದು ಐತಿಹಾಸಿಕ ಕಾರ್ಯಕ್ರಮ ಕರಾವಳಿ ಭಾಗದಲ್ಲಿ, ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ನಮ್ಮ ಪತ್ರಕರ್ತರು ಹಾಜರಿದ್ದು ಈ ಒಂದು ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಹಾಗೂ ಸನ್ಮಾನ ಸಮಾರಂಭ ಹಾಗೂ ಸ- ಪತ್ರಕರ್ತರ ಸಮಾಗಮ ಸಮಾರಂಭಕ್ಕೆ ಶುಭ ಕೋರಿ ಯಶಸ್ವಿಯಲ್ಲಿ ಭಾಗಿಗಳಾಗಬೇಕಂದ್ಬಿಟ್ಟು ತಮ್ಮಲ್ಲೆಲ್ಲ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ ನಾನು ವಿನಂತಿಸ್ತಾ ಇದ್ದೀನಿ ತಮ್ಮಲ್ಲಿ.